ಮಳೆಗಾಲ ಆರಂಭಕ್ಕೂ ಎರಡು ತಿಂಗಳು ಮುನ್ನ ರಸ್ತೆ ಬದಿಯ ತೋಡುಗಳ ಹೂಳೆತ್ತದ ಪರಿಣಾಮ ಈ ಬಾರಿ ನಗರದ ಹಲವು ಕಡೆ ಕೃತಕ ನೆರೆ ಸೃಷ್ಟಿಯಾಗಿ ಸಾಕಷ್ಟು ಸಮಸ್ಯೆ ಆಗಿತ್ತು. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಪಕ್ಷದ ಸದಸ್ಯರು ಆರೋಪಿಸಿದ್ರು. ಇದಕ್ಕೆ ಸಾಕಷ್ಟು ಮಂದಿ ಸದಸ್ಯರು ಧ್ವನಿಯನ್ನ ಗೂಡಿಸಿದ್ದಾರೆ. ಇದಕ್ಕೆ ಉತ್ತರಿಸಿದ ವಿರೋಧ ಪಕ್ಷದ ನಾಯಕ ರಮೇಶ್ ಕಾಂಚನ್ ಅವರು, ಈ ಸಂಬಂಧ ಶಾಸಕರು ಹಾಗೂ ಅಧ್ಯಕ್ಷರು ತಿಂಗಳಿಗೆ ಮೂರು ಬಾರಿಯಂತೆ ಸಭೆ ನಡೆಸಿದ್ರೂ ಹೂಳೆತ್ತುವ ಕಾಮಗಾರಿ ನಡೆಸಿಲ್ಲ. ಅಧಿಕಾರಿಗಳು ಅಧ್ಯಕ್ಷರ ಮಾತು ಕೇಳುತ್ತಿಲ್ಲವೇ? ಇದಕ್ಕೆ ಅಧ್ಯಕ್ಷರು ಉತ್ತರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ನಗರಸಭೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕ ದುರ್ಗಾ ಪ್ರಸಾದ್ ಅವರು ಎರಡು ವರ್ಷಕ್ಕೊಮ್ಮೆ ನಗರದ ದೊಡ್ಡ ತೋಡುಗಳ ಹೂಳೆತ್ತುವ ವಾಡಿಕೆ. ರಸ್ತೆ ಬದಿಯ ತೋಡುಗಳ ಹೂಳೆತ್ತುವ ಕಾಮಗಾರಿಯನ್ನ ಈಗಾಗಲೇ ಕೈಗೆತ್ತಿಕೊಳ್ಳಲಾಗಿದೆ. ಆದರೆ ಹದಿನೈದು ದಿನ ಮುಂಚಿತವಾಗಿ ಮಳೆ ಬಂದ ಕಾರಣ ಹೂಳೆತ್ತುವ ಕಾಮಗಾರಿಗೆ ತೊಡಕಾಗಿದೆ. ಶಾಸಕರು ಸೂಚಿಸಿದ ಹಿನ್ನೆಲೆಯಲ್ಲಿ ಕಾಲ್ಸಂಕ ತೋಡಿನ ಹೂಳೆತ್ತುವ ಕಾಮಗಾರಿಗೆ ಏಪ್ರಿಲ್ನಲ್ಲಿ ಟೆಂಡರ್ ಕರೆದು ಕಾಮಗಾರಿಯನ್ನು ಆರಂಭಿಸಲಾಗಿತ್ತು. ಈಗಾಗಲೇ ಶೇಕಡ ಎಂಬತ್ತರಷ್ಟು ಕಾಮಗಾರಿಯನ್ನ ಮುಗಿಸಲಾಗಿದೆ. ಇನ್ನು ಶೇಕಡ ಇಪ್ಪತ್ತರಷ್ಟು ಕಾಮಗಾರಿ ಬಾಕಿ ಇದೆ. ಆದರೆ ಮಳೆಯಿಂದಾಗಿ ಅದಕ್ಕೆ ಸಮಸ್ಯೆ ಆಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಉಂಟು, ಫೋಟೋ ವಿತ್ ಪ್ರೂಫ್ ಆಗಿ. ಇದಕ್ಕೆ ಏನು ಕ್ರಮ ತಗೊಳ್ಳಿಲ್ಲ. ಇದ್ರ ಬಗ್ಗೆ ಯಾಕೆ ಇದು ಮಾಡ್ತಾ ಇಲ್ಲ? ಯಾಕೆಂದ್ರೆ ಜನ ನಮ್ಗೆ ಹೇಳ್ತಾರೆ, ನಮ್ಗೆ ಬೈತಾ ಇದ್ದಾರೆ, ಬಾಯಿಗೆ ಬಂದಾಗೆ ಬೈತಾರೆ, ನೀವೇನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅಧಿಕಾರಿಗಳಿಗೆ ನಾನು ಕೇಳುವಂಥದ್ದು, ಇಷ್ಟು ಸಲ ನಾನು ಹೇಳ್ತೇನೆ, ಫೋನಲ್ಲಿ ಹೇಳ್ತೇನೆ, ಹೀಗೀಗೆ ಆಗ್ತಾ ಉಂಟು, ಜನ ನೀವು ಎಚ್ಚೆತ್ತುಕೊಳ್ಳಿ, ಏನಾದ್ರೂ ಮಾಡಿ ಅಂತ ಹೇಳಿ.
ಸಭೆಯಲ್ಲಿ ಹೇಳಿದ್ದಾರೆ. ನಾನು ಕೇಳಿದ್ದೇನೆ, ಇದನ್ನು ಟೆಂಡರ್ ಕರಿಬೇಕಂತ. ಅವರು ಹೇಳಿದ ಟೆಂಡರ್ ಕರೆದು ಎಲ್ಲರೂ ಎಸ್ಟಿಮೇಷನ್ ಮಾಡಿ ಯಾವ್ಯಾವ ತೋಡು ಮಾಡಬೇಕಂತ ಈ ಕೌನ್ಸಿಲ್ ಸಭೆಯಲ್ಲಿ ಹೇಳಿ. ಯಾಕೆ ಇದು ಇದರಲ್ಲಿ ಸ್ವಲ್ಪ ಉದಾಸೀನ ಥರ ತೋರಿಸ್ತೀರಿ ನೀವು? ನೋಡಿ, ನಮ್ಮ ಕರಾವಳಿ ಭಾಗದಲ್ಲಿ ಯಾವಾಗಲೂ ಸಾಲ್ಟ್ ವಾಟರ್ ಸಹ ಮೇಲೆ ಬರ್ತದೆ. ಇಲ್ಲಿ ಕೆಳಗಿಂದ ನೀರು ಕೆಳಗೆ ಮೇಲೆ ಬರುವಾಗ, ಮೇಲೆ ಮಳೆ ನೀರು ಕೆಳಗೆ ಹೋಗುವಾಗ ಕೃತಕ ನೆರೆ ಬರೋದು ಸ್ವಾಭಾವಿಕ.
ಎಲ್ಲಾ ಮೀಟಿಂಗ್ಗಳಲ್ಲೂ ನಾವು ಅದನ್ನು ಟೆಂಡರ್ ಮಾಡಬೇಕು, ಅದನ್ನು ಉಳಿಸುವಂತದ್ದಾಗಬೇಕು, ಅದನ್ನು ವೇಗವಾಗಿ ಟೆಂಡರ್ ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ. ಅಥವಾ ಡಾಮರ್ ರಸ್ತೆಯನ್ನು ಬೇಗ ಮಾಡಬೇಕು, ಯಾಕಂದ್ರೆ ಮಳೆ ಬಂದ್ರೆ ಡಾಮರ್ ರಸ್ತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಮೀಟಿಂಗ್ಗಳಲ್ಲೂ ಧ್ವನಿ ಆಗುವಂತದ್ದು ಇತ್ತು. ಯಾಕೆ ನಾವು ಟೆಂಡರ್ ಮಾಡುವಾಗ ಲೇಟ್ ಆಯ್ತಾ?
ಎರಡು ವರ್ಷಗಳಿಗೆ ಒಮ್ಮೆ ಹೂಳೆತ್ತುವಂಥದ್ದು ವಾಡಿಕೆ. ಕಳೆದ ಸಾಲಿನಲ್ಲಿ ಉಡುಪಿ ನಗರಸಭಾ ವ್ಯಾಪ್ತಿಯ ಕಲ್ಸಂಕ ತೋಡು, ಮೇಜರ್ ತೋಡು ಡಿಸಿಲ್ಟಿಂಗ್ ಆಗಿತ್ತು. ಈ ವರ್ಷ ಹಾಗಾಗಿ ನಾವು ರಸ್ತೆ ಬದಿ ಚರಂಡಿಗಳ ಹೂಳೆತ್ತುವ ಬಗ್ಗೆ ಐವತ್ತು ಲಕ್ಷದಲ್ಲಿ ಮ್ಯಾನ್ ಪವರ್ ಸಪ್ಲೈಯಲ್ಲಿ ಟೆಂಡರ್ ಕರೆದು ಮಾರ್ಚ್ ಎರಡನೇ ವಾರದಲ್ಲಿ ಕಾರ್ಯಾದೇಶ ಕೊಟ್ಟು ಕೆಲಸ ಮಾಡ್ತಾ ಇತ್ತು. ಆ ನಂತರ ಮೇಜರ್ ಹೂಳೆತ್ತುವ ತೋಡು ಬಗ್ಗೆ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಮೀಟಿಂಗ್ ಮಾಡಿ ನಮಗೆ ನಿರ್ದೇಶನ ಈ ವರ್ಷನೂ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟ ಮೇರೆಗೆ ನಾವು ಏಪ್ರಿಲ್ ಮೊದಲ ವಾರದಲ್ಲಿ ಅದನ್ನ ಟೆಂಡರ್ ಕರೆದಿದ್ದು ಸರ್. ಏಪ್ರಿಲ್ ಇಪ್ಪತ್ತೆಂಟು ತಾರೀಕಿಗೆ ನಾವು ಕಲ್ಸಂಕ ತೋಡಿದ್ದು, ಅಂದ್ರೆ ಇಂದ್ರಾಳಿ ನದಿ ಏನಿದೆ ಅದು ಕುಂಜಿಬೆಟ್ಟು ವಾರ್ಡಿಂದ ಮಲ್ಪೆವರೆಗೆ ಹೂಳೆತ್ತಲಿಕ್ಕೆ ನಾವು ಆಲ್ರೆಡಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದು ಸರ್. ವಾಡಿಕೆ ಅಂದ್ರೆ ಪ್ರತಿ ವರ್ಷ ಜೂನ್ ಮೊದಲ ವಾರದಲ್ಲಿ ನಮಗೆ ಮಳೆ ಆಗುವಂಥದ್ದು. ಈ ಸಲ ಹದಿನೈದು ದಿನ ಮೊದಲೇ ಮಳೆ ಆಗಿರೋದ್ರಿಂದ ಒಂದು ಎಂಬತ್ತು ಪರ್ಸೆಂಟ್ ಕೆಲಸ ಆಗಿದೆ.